ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ವಿಡಿಯೋ ಮಾಡೋಣ ಅಂತ. ಇದು ಯಾಕೆ ಮಾಡ್ತಾ ಇರೋದು ಈ ವಿಡಿಯೋ ಅಂತಂತಂದರೆ, ತುಂಬ ಜನ ತುಂಬ ಪ್ರಶ್ನೆಗಳನ್ನ ಕೇಳಿದರು, ಅದಕ್ಕೆ ಉತ್ತರ ಸಿಗತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಅದಕ್ಕಾಗಿ ಈ ವಿಡಿಯೋ. ಮತ್ತು ತುಂಬ ಜನ ತುಂಬ ಕಮೆಂಟ್ಗಳಲ್ಲಿ ಕ್ವಶನ್ಸ್ ಕೇಳ್ತಾಯಿದ್ರು. ಎಲ್ಲರಿಗೂ ಅಲ್ಲ, ಸ್ವಲ್ಪ ಜನಕ್ಕೆ, ಅವ್ರಿಗೆ ಸ್ವಲ್ಪ ಕ್ಲಾರಿಫೈ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ. ನೀವು ಈ ಥರ ವೀಡಿಯೋಸ್ ಮಾಡ್ತಾಯಿದ್ದೀರಿ, ಸೀರೆಗಳನ್ನ ಏನಕ್ಕೆ ಪರ್ಚೇಸ್ ಮಾಡ್ತಾಯಿದ್ದೀರಿ ಅಂತ. ನಾನು ಇತ್ತೀಚೆಗೆ ಸೀರೆಗಳನ್ನ ಪರ್ಚೇಸ್ ಮಾಡೋದನ್ನು ನಿಲ್ಲಿಸಿದ್ದೀನಿ. ಪರ್ಚೇಸ್ ಮಾಡೋದನ್ನು ನಿಲ್ಲಿಸಿ ನನ್ನ ಸೇವಿಂಗ್ಸಲ್ಲಿ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅನಿಸುತ್ತೆ, ಗೋಲ್ಡ್ ಕಾಯಿನ್ಸು. ಇದನ್ನು ಪರ್ಚೇಸ್ ಮಾಡಿದ್ದೀನಿ ನನ್ನ ಇತ್ತೀಚಿನ ಎಲ್ಲ ಸೇವಿಂಗ್ಸಲ್ಲೂ. ಇದು ನೋಡಿ, 2 ಗ್ರಾಮ್ ಕಾಯಿನು. ನನ್ನ ಸೇವಿಂಗ್ಸಲ್ಲಿ ಇತ್ತೀಚಿನ ಇದನ್ನು 2 ಗ್ರಾಮೇ. ನನ್ನ ಎಲ್ಲ ಇನ್ವೆಸ್ಟ್ಮೆಂಟನ್ನು ಸೀರೆ ಮೇಲೆ ಹಾಕೋಂಥದ್ದನ್ನು ಈ ಥರ ಗೋಲ್ಡ್ ಕಾಯಿನ್ ಮೇಲೆ ಹಾಕಿದ್ದೀನಿ. ಇದು ನಮ್ಗೆ ಉಪಯೋಗಕ್ಕೆ ಬಂದಿಲ್ಲ ಅಂದರೂ ನಮಗೂ ಉಪಯೋಗಕ್ಕೆ ಬಂದೇ ಬರುತ್ತೆ. ಎಲ್ಲರಿಗೂ ಲೈಫಲ್ಲಿ ಎಮರ್ಜೆನ್ಸಿ ಅನ್ನೋದು ಬಂದೇ ಬರುತ್ತಲ್ವಾ, ಬಂದೇ ಬರುತ್ತೆ. ನಮಗಿಲ್ಲಾಂದ್ರೂ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಜನ್ರೇಷನ್ ಅವ್ರಿಗೆ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಕಾಣಿಸ್ತಾ ಇದೆಯಾ ಗೋಲ್ಡ್ ಕಾಯಿನ್ನು? ನೋಡಿರ್ತೀರ ಎಲ್ಲ ಅಂತ ಅಂದ್ಕೊಳ್ತಾ, ಇದು ನೋಡಿ, ಇದು 5 ಗ್ರಾಮ್ಸ್ದು ಅಲ್ಲ, 4 ಗ್ರಾಮ್ಸ್, 4 ಗ್ರಾಮ್ ಕಾಯಿನ್ ಇದು ಆ್ಯಕ್ಚುಲಿ. ಇದು ನೋಡಿ, ಇದು ಬಿಲ್ಲೆಲ್ಲ ಹೀಗೆ ಕೊಡ್ತಾರೆ ನಿಮಗೆ, ಹೀಗೆ ಹೀಗೆ ಸರ್ಟಿಫಿಕೇಟ್ ಈ ಥರ ಎಲ್ಲ ಸಿಗುತ್ತೆ ನಿಮಗೆ. ಇದು 24 ಕ್ಯಾರೆಟ್ ಗೋಲ್ಡ್ ಇದು. ಇದು ನಿಜವಾದ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ನಿಜವಾದ ಆಸ್ತಿ ಅಂದರೆ ಇದು. ಯಾಕಂದರೆ ಇದು ಯಾವತ್ತಿದ್ರೂ ನಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ. ನಮಗಲ್ಲ ಅಂತಂದರೂ ನಮ್ಮ ಮುಂದಿನ ಜನ್ರೇಷನ್ ಅವ್ರಿಗೆ ಈ ಚಿನ್ನ ಅನ್ನೋದು ಇವತ್ತು ಗೊತ್ತಲ್ವ ಎಷ್ಟು ರೇಟ್ ಆಗ್ತಾಯಿದೆ ಅಂತ. ಯಾವತ್ತೂ ಬೇಡಿಕೆ ಕಡಿಮೆ ಆಗಲ್ಲ ಚಿನ್ನಕ್ಕೆ. ನಮ್ಮ ದೇಶದಲ್ಲಿ ತುಂಬ ಬೇಡಿಕೆ ಇದೆ. ಕಮ್ಮಿ ಆದರೆ ತುಂಬ ಕಮ್ಮಿ ಪ್ರಮಾಣದಲ್ಲಿ ಕಮ್ಮಿ ಆಗುತ್ತೆ ಅಷ್ಟೇ. ಹಾಗಂತ ಇದು ಚಿನ್ನಕ್ಕೆ ಪ್ರಮೋಷನ್ ಅಲ್ಲ, ಆ ಥರ ಅಂದ್ಕೋಬೇಡಿ ನೀವು. KSIC ಸೀರೆಗಳನ್ನ ನಾನು ಇತ್ತೀಚೆಗೆ ತೊಗೊಳೋದನ್ನ ನಿಲ್ಲಿಸಿದ್ದೀನಿ. ಹಾಗಂತ ಬೇರೆಯವರೆಲ್ಲ ತೊಗೊಳ್ಬೇಡಿ ಅಂತ ಹೇಳ್ತಾ ಇಲ್ಲ. ಎಲ್ಲರಿಗೂ ಆಸೆಗಳಿರುತ್ತೆ, ತೊಗೋಬೇಕು ಒಂದೋ ಎರಡೋ, ಆದರೆ ಅದ್ರ ಬೆನ್ನತ್ತಿ ಹೋಗಬಾರ್ದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂತಂದರೆ ಅದು ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬ ಒಂಥರ ಮಾಯಾಜಾಲ ಇರೋ ಥರ, ಎಲ್ಲರಿಗೂ ಎಲ್ಲ ಥರನೂ ಇನ್ಸ್ಪೈರ್ ಮಾಡ್ತಾ ಇರುತ್ತೆ. ಅದನ್ನು ಹೇಗೆ ತೊಗೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು ಅಲ್ವಾ. ಮತ್ತು ಇನ್ನೊಂದು ಏನಂದರೆ, ನಾವು ಹೆಂಗಸರು ತರಕಾರಿ ತೊಗೊಳ್ಳುವಾಗ 500 ರೂಪಾಯಿ 1000 ರೂಪಾಯಿ ಸೀರೆಗಳನ್ನ ತೊಗೊಳ್ಳುವಾಗ ತೋರಿಸೋ ಬುದ್ಧಿನ ಈ ಸೀರೆಗಳು ತೊಗೊಳ್ಳುವಾಗ ತೋರಿಸ್ತಾ ಇಲ್ಲ. ತುಂಬ ಒಂಥರ ಬ್ಲೈಂಡಾಗಿ ಹೋಗ್ತಾ ಇದ್ದೀನೋ ಅಂತ ನನಗೆ. ಯಾಕೆ ನಾನು ಇತ್ತೀಚೆಗೆ ನಿಲ್ಲಿಸಿದ್ದು ಅಂದರೆ ತುಂಬ ಕಹಿ ಅನುಭವಗಳನ್ನ ಪಡೆದಿದ್ದೀನಿ ನಾನು ಇತ್ತೀಚೆಗೆ, ಶೋರೂಮ್ಸಲ್ಲಾಗ್ಬೋದು, ಬೇರೆ ಎಲ್ಲ ಕಡೆ. ಹಾಗಾಗಿ ಎಲ್ಲಿ ತೊಗೊಂಡ್ರು ಮತ್ತು ಒಂದು ನಮ್ಮನ್ನ ಅಟೆಂಡ್ ಮಾಡೋ ರೀತಿ ಇರ್ಬೋದು, ಎಲ್ಲ ಥರದಲ್ಲೂ. ಒಮ್ಮೆ ನಾವು ಕ್ಯೂವಲ್ಲಿ ನಿಂತಿದ್ದಾಗ, ಬೆಳಗ್ಗೆಯಿಂದ ಸಂಜೆ ತನಕ ನಿಂತಿದ್ದಾಗ ಯಾರೋ ಮಿನಿಸ್ಟ್ರ್ ಕಡೆಯವ್ರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಮನ್ನ ಅಲ್ಲೇ ಹೋಲ್ಡ್ ಮಾಡಿ 4 to 5 hours ನಿಂತಿರ್ತೀವಿ ನಾವು ಕ್ಯೂವಲ್ಲಿ. 2 ಅವರ್ಸ್ ನಮ್ಮನ್ನ ಒಳಗೆ ಕಳಿಸ್ದೆ ಎಲ್ಲ ಅವ್ರದ್ದು ಮುಗಿದ ಮೇಲೆ ನಮ್ಮನ್ನ ಕಳಿಸೋದು. ಈ ಥರ ಒಂದೊಂದು ಕಹಿ ಅನುಭವಗಳು ನನಗಾಗಿರೋದ್ರಿಂದ ನಾನು ಸದ್ಯಕ್ಕೆ ನಿಲ್ಲಿಸ್ಬಿಟ್ಟಿದ್ದೀನಿ ಈ ಸೀರೆಗಳನ್ನ ತೊಗೊಳ್ಳೋದನ್ನು, ಸಾಕು ಅಂತ ಅನಿಸಿದೆ ನನಗೆ ಪರ್ಸ್ನಲಾಗಿ. ಆದರೆ ಬೇರೆಯವ್ರಿಗೆ ನಾನು ಹೇಳ್ತಾ ಇರೋದು ತೊಗೋಬೇಡಿ ಅಂತಲ್ಲ, ಎಲ್ಲರಿಗೂ ಆಸೆ ಆಗುತ್ತೆ. ಆದರೆ ಕರೆಕ್ಟಾಗಿ ಯೋಚನೆ ಮಾಡಿ ಅಷ್ಟಷ್ಟು ಸಾವಿರಗಳನ್ನ ಕೊಟ್ಟು ತೊಗೊಳ್ಳುವಾಗ ಯೋಚನೆ ಮಾಡಿ ತೊಗೊಳ್ಳಿ ಅಂತ ಹೇಳ್ತಾ, ಈ ಕಾಯಿನ್ಗಳನ್ನ ನಾನು ಇತ್ತೀಚೆಗೆ ಸ್ಯಾರಿ ಮೇಲೆ ಇನ್ವೆಸ್ಟ್ ಮಾಡೋದು, ಬರೀ ಈ ಸ್ಯಾರಿನೇ ಅಂತಲ್ಲ, ಎಲ್ಲ ಸ್ಯಾರಿಗಳ ಬಗ್ಗೆನೂ ನಾನು ಅದೇ ಹೇಳ್ತಿರೋದು. ಆಮೇಲೆ ಇನ್ನೊಂದು, ಇಷ್ಟೆಲ್ಲ ಹೇಳಿದ್ರೂ ಇದರಲ್ಲಿ ಚಿನ್ನ ಇದೆ ಅನ್ನೋದು ಕೆಲವರ ಅಭಿಪ್ರಾಯ ಇದೆ. ನಾನು ಕಮೆಂಟಲ್ಲಿ ನೋಡುವಾಗ ಕರೆಕ್ಟಾಗಿ ನನ್ನ ಹಳೇ ವೀಡಿಯೋಗಳನ್ನ ನೋಡಿ ಅದನ್ನು ಶೇರ್ ಮಾಡಿ, ಹಳೆ ವೀಡಿಯೋಗಳನ್ನ ನಿಮಗೆ ಕ್ಲಾರಿಫೈ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ ನಾನು. ಮತ್ತು ಇತ್ತೀಚಿನ ನನ್ನ ಇನ್ವೆಸ್ಟ್ಮೆಂಟೆಲ್ಲ ಇದ್ರ ಮೇಲೆ ಒಂದು ಹಾಕಿದ್ದೀನಿ ನಾನು. ನಾನು ಇತ್ತೀಚೆಗೆ ಸ್ಯಾರಿಗಳನ್ನ ತೊಗೊಳ್ಳೋದು ನಿಲ್ಲಿಸಿದ್ದೀನಿ. ಆಸೆಗಳಿಗೆ ತೊಗೊಳ್ಳಿ, ಹೆಂಗಸ್ರಿಗೆಲ್ಲರಿಗೂ ಆಸೆ ಇದ್ದೇ ಇರುತ್ತೆ, ಆದರೆ ಅದು ಹಿಂದೆ ಹೋಗಬೇಡಿ ಅಂತ, ಬೆನ್ನತ್ತಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಮಾಡಿ ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಸ್ಮಾಲ್ ವಿಡಿಯೋನ ಮುಗಿಸ್ತಾ ಇದ್ದೀನಿ.